ಪ್ರಾಣ ಅಂದ್ರೆ ಊರ್ಜಾ ಅಥವಾ ಜೀವಶಕ್ತಿ. ಈ ಪ್ರಾಣಶಕ್ತಿ ಏನಿದೆಯಲ್ಲ, ಇದು ಮೂಲಾಧಾರ ಚಕ್ರವನ್ನು ಅಂದ್ರೆ ರೂಟ್ ಚಕ್ರ ಅಂತ ಹೇಳ್ತೀವಿ. ಹೊಟ್ಟೆ ಮತ್ತು ಗುದ ಸ್ಥಾನದಲ್ಲಿ ಇದು ಕಂಡುಬರುತ್ತೆ. ಇದನ್ನು ಚುರುಕು ಮಾಡುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಶಕ್ತಿ ಸಿಗಲು ಪ್ರಾರಂಭವಾಗುತ್ತದೆ ಮತ್ತು ಚೈತನ್ಯ ವಿಕಾಸಗೊಂಡು ನಮ್ಮ ದೇಹದ ಅಂಗಾಂಗಗಳು, ಮನಸ್ಸು ಮತ್ತು ಭಾವಗಳು ಸೂಕ್ಷ್ಮ ಪರಿವರ್ತನೆಗೊಳ್ಳುತ್ತವೆ. ಈ ಮುದ್ರೆಯು ನಮ್ಮ ಹೃದಯ ಮತ್ತು ಆತ್ಮವನ್ನು ಜೋಡಿಸುತ್ತದೆ. ಪ್ರಾಣಮುದ್ರೆ ಹೇಗೆ ಮಾಡಬೇಕು? ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ, ಪೃಥ್ವಿ ತತ್ವ ಪ್ರತಿಪಾದಿಸುವ ಉಂಗುರು ಬೆರಳಿನ ತುದಿ ಮತ್ತು ಜಲತತ್ವ ಪ್ರತಿಪಾದಿಸುವ ಕಿರು ಬೆರಳಿನ ತುದಿ ಜೋಡಿಸಬೇಕು. ಉಳಿದ ಬೆರಳುಗಳನ್ನು ನೇರವಾಗಿಡಬೇಕು. ಈ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಪ್ರವಾಹ ಬಲಗೊಳ್ಳುತ್ತದೆ. ಉಪವಾಸ ಮಾಡುವಾಗ prana mudra ಮಾಡಿದ್ರೆ ಹಸಿವು, ನೀರಡಿಕೆಗಳ ತೊಂದರೆ ಆಗದು. ಶಕ್ತಿ ತನ್ನಿಂದ ತಾನೇ ಉಂಟಾಗುತ್ತದೆ. ದಣಿವು ಕಡಿಮೆಯಾಗಿ ದೇಹದಲ್ಲಿ ಚೈತನ್ಯ ತುಂಬುತ್ತದೆ. ಈ ಮುದ್ರೆ ಚಕ್ರಗಳನ್ನು ಸಕ್ರಿಯಗೊಳಿಸಿ ಮನಸ್ಸಿಗೆ ಶಾಂತಿ, ಸ್ಪಷ್ಟತೆ ನೀಡುತ್ತದೆ. ಆತ್ಮವಿಶ್ವಾಸ, ಧೈರ್ಯ ಹೆಚ್ಚಿಸುತ್ತದೆ. ಅಡಿಕ್ಷನ್ ಅಂದ್ರೆ ವ್ಯಸನ, ಅತಿಯಾದ ಭಯ, ಒತ್ತಡ ಇವುಗಳಿಂದ ಮುಕ್ತರಾಗಲು ಇದು ಸಹಾಯ ಮಾಡುತ್ತದೆ. ಕಣ್ಣು ಮಂಜಾಗೋದು, ಕಣ್ಣು ನೋವು, ಕಣ್ಣು ಕುಕ್ಕಿದಂತಾಗೋದು, ಕಣ್ಣಿನಿಂದ ನೀರು ಇಳಿಯುವುದು, ಕಣ್ಣೂರಿ, ಕಣ್ಣು ಕೆಂಪಾಗುವುದು, ಕಣ್ಣಿನ ಶಕ್ತಿ ಕುಂದುವುದು, ಈ ಎಲ್ಲಾ ತೊಂದರೆಗಳನ್ನು ಈ ಮುದ್ರೆ ಸರಿಪಡಿಸುತ್ತದೆ. ಅಷ್ಟೇ ಅಲ್ಲ, ದೃಷ್ಟಿದೋಷದಿಂದ ಮಕ್ಕಳು, ಯುವಕರು ಕನ್ನಡಕ ಹಾಕಬೇಕಾಗಿ ಬಂದ್ರೆ ಈ ಮುದ್ರೆ ಮಾಡೋದ್ರಿಂದ ದೃಷ್ಟಿ ಪ್ರಖರಗೊಂಡು ಕನ್ನಡಕದ ಅವಶ್ಯಕತೆ ನಿವಾರಿಸುತ್ತದೆ. ನಮ್ಮ ದೇಹಕ್ಕೆ ಬೇಕಾದ ಜೀವಸತ್ವಗಳಾದ vitamin A, vitamin B, vitamin C, vitamin D, vitamin E ಮತ್ತು ವಿಟಮಿನ್ ಕೆ ಇವುಗಳನ್ನು ಪೂರೈಸುತ್ತದೆ. ಅಂದ್ರೆ ಇವುಗಳ ಹೀರಿಕೆಯಾಗಲು ಸಹಾಯ ಮಾಡುತ್ತದೆ. ಕಾಲು ಸೆಳೆತ ಅಂದ್ರೆ ಮಸಲ್ ಕ್ರ್ಯಾಂಪ್ಸ್ ಆಗಿರ್ಬೋದು, ಪಾದಗಳ ನೋವು, ಹಿಮ್ಮಡಿಗಳ ನೋವು ಇವುಗಳನ್ನು ಸರಿಪಡಿಸುತ್ತದೆ. ಇನ್ನು ಅತಿ ಮುಖ್ಯವಾಗಿ ಯಾವುದೇ ಚಿಕಿತ್ಸೆಗೋಸ್ಕರ ಮಾಡಿರ್ತಕ್ಕಂಥ ಮುದ್ರೆ ಬೆನ್ನಿಗೆನೆ ನಾವು ಈ prana mudra ಮಾಡ್ಲೇಬೇಕು. ಆಗ ಏನಾಗುತ್ತೆ, ಚಿಕಿತ್ಸೆ ಬಹುಬೇಗ ಫಲಿಸುತ್ತದೆ. ಉದಾಹರಣೆ, ನಿದ್ರಾ ತೊಂದರೆ ಇದ್ರೆ ಜ್ಞಾನ ಮುದ್ರೆ ಮಾಡಿ ಬೆನ್ನಿಗೆನೆ prana mudra ಮಾಡ್ಬೇಕು. ಒಂದ್ ವೇಳೆ ಮಧುಮೇಹ ಇದ್ರೆ ಅಪಾನ ಮುದ್ರೆ ಮಾಡಿ ಬೆನ್ನಿಗೆನೆ prana mudra ಮಾಡ್ಬೇಕು. ಇನ್ನು ಕಂಪವಾತ, ಸಂಧಿವಾತ, ಭುಜ ಕತ್ತಿನ ನೋವಿದ್ರೆ ವಾಯು ಮುದ್ರೆ ಮಾಡಿ ಬೆನ್ನಿಗೆನೆ prana mudra ಮಾಡ್ಬೇಕು. ಇನ್ನು ಆರೋಗ್ಯವಂತರು ಈ prana ಮುದ್ರೆಯನ್ನು ಪ್ರತಿನಿತ್ಯ 10 ನಿಮಿಷ ಮಾಡ್ಬೇಕು. ಆದ್ರೆ ಗರ್ಭಿಣಿಯರು ಈ ಮುದ್ರೆ ಮಾಡಬಾರ್ದು. ನೆಗಡಿ, ಕೆಮ್ಮು ಇದ್ದಾಗ ಕೂಡ ಈ ಮುದ್ರೆ ಮಾಡಬಾರ್ದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.